ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಒಂದು ಓಂಕಾರ 16 ಸ್ವರಗಳಾಗಿ ವಿಭಜನೆಗೊಂಡು ಆ ಶಿವಶಕ್ತಿ ಯುಕ್ತವಾದಂಥ ಸ್ಥಿತಿಯನ್ನು ಪ್ರತಿಯೊಂದು ಅಕ್ಷರದಲ್ಲಿ ಹೇಗೆ ಸ್ಥಾಪಿಸಿದೆ. ಇನ್ನು ಈ ಮಹೇಶ್ವರ ಸೂತ್ರ ಅನ್ನುವಂಥ ಸೂತ್ರ ಯಾವುದಿದೆ ಅದು ಪಾಣಿನಿಯ ಸಂಸ್ಕೃತದ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಸೂತ್ರಗಳು. ಹೀಗೆ ಆ ಮಹೇಶ್ವರ ಸೂತ್ರದಲ್ಲಿ ಉತ್ಪತ್ತಿಗೊಂಡಂಥ ಅಕ್ಷರಗಳು, ಇನ್ನು ಈ ಅಕ್ಷರಗಳು ಯಾವುದನ್ನು ಸೂಚಿಸ್ತದೆ, ಇದೆಲ್ಲವನ್ನು ತಿಳಿಸ್ಲಿಕ್ಕಾಗಿ ಯೋಗಿಗಳು, ಋಷಿಗಳು, ಸಾಧಕರು ತಮ್ಮ ತಮ್ಮ ಜೀವನವನ್ನೇ ಅದಕ್ಕಾಗಿ ಮುಡಿಪಾಗಿಟ್ಟು ಎಲ್ಲವನ್ನು ನಮ್ಮ ಎದುರಲ್ಲಿ ತೆರೆದಿಟ್ಟರು. ಕಣ್ಣಿಗೆ ಕಾಣದೇ ಇರುವಂಥ, ಬರೇ ಮನಸ್ಸಿನ ಗ್ರಹಿಕೆಗೆ ಮಾತ್ರ ಸಿಗುವಂಥ ಆ ತತ್ವಗಳನ್ನು ಹೇಗೆ ನಮ್ಮೊಳಗೆ ಜಾಗೃತಗೊಳಿಸಿಕೊಳ್ಬೇಕು, ಅದಕ್ಕೆ ಏನು ಸಾಧನೆ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತ, ಹಾಗೆ ವಿಷ್ಣುವಿನ ದಶಾವತಾರಗಳು, ಹಾಗೆಯೇ ನಮ್ಮೊಳಗಿನ ಆ ಭಾವನೆಗಳು ನವನಾರಾಯಣರಾಗಿ ಹೇಗೆ ಕಾರ್ಯಾಚರಿಸ್ತದೆ. ಇನ್ನು ಬ್ರಹ್ಮಗ್ರಂಥಿ, ವಿಷ್ಣು ಗ್ರಂಥಿ, ರುದ್ರಗ್ರಂಥಿಯಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರಾಗಿ ಅದು ಹೇಗೆ ಪ್ರಕಟಗೊಳ್ತದೆ. ಇನ್ನು ಎಲ್ಲರೊಳಗಿರುವ ಎಲ್ಲ ತತ್ವಗಳು ಘಟನೆಗಳಿಗೆ ಅನುಗುಣವಾಗಿ ಪ್ರತಿಕ್ರಿಯಿಸ್ತಾ ನಮ್ಮಲ್ಲಿ ಅದು ಹೇಗೆ ಜಾಗೃತ ಆಗ್ತದೆ. ಹೀಗೆ ಪುರಾಣ, ವೇದ, ಉಪನಿಷತ್, ಹಾಗೆ ರಾಮಾಯಣ, ಮಹಾಭಾರತ, ವೇದವನ್ನು ಕಲೀಲಿಕ್ಕಿರುವಂಥ ಆ ಷಡಾಂಗಗಳು, ಇನ್ನು ಅದನ್ನು ತಿಳಿಲಿಕ್ಕೆ ಇರುವಂಥ ವೇದದ ಕಣ್ಣಾದಂಥ ಜ್ಯೋತಿಷ್ಯ, ಈ ಜ್ಯೋತಿಷ್ಯದ ಮುಖಾಂತರ ನವಗ್ರಹಗಳ ಮುಖಾಂತರ ಹೇಗೆ ಆ ಜ್ಞಾನವನ್ನು ತಿಳಿಯಬಹುದು, ಕಲಿಯಬಹುದು, ಇದೆಲ್ಲವನ್ನು ತಿಳಿಸಿಕೊಟ್ಟಿದ್ದಾರೆ. ಇದನ್ನು ನಾವು ಲೌಕಿಕದ ರೂಪದಲ್ಲಿ ಮಾತ್ರ ಅದನ್ನು ನೋಡದೆ ಅಲೌಕಿಕವಾದಂಥ ದೃಷ್ಟಿಕೋನದಲ್ಲಿಯೂ ನೋಡಬೇಕು. ನೋಡಲಿಕ್ಕೆ ಸಾಧ್ಯ ಇದೆ ಅಂತ ಒಂದು ವಸ್ತು ಇದೆ, ಅದನ್ನು ತಿಳಿಸ್ಲಿಕ್ಕೋಸ್ಕರ, ಕಲಿಸ್ಲಿಕ್ಕೋಸ್ಕರ ಬೇರೆ ಬೇರೆ ರೀತಿಯ ದೈವ, ದೇವರು, ಭೂತ, ನಾಗ, ಪ್ರೇತಾತ್ಮಗಳು, ಬ್ರಹ್ಮರಕ್ಕಸು, ಪಿಶಾಚಿ, ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷ, ಹೀಗೆ ಹಲವು ಸ್ವರೂಪಗಳಲ್ಲಿ ಅದನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಹೀಗೆ ಹಲವು ಸ್ವರೂಪಗಳಲ್ಲಿ ತೋರಿಸಿಕೊಟ್ಟಂಥ ಯಾವುದುಂಟು ಅದು ಈ ಅಕ್ಷರ ಮಾಲೆಯಲ್ಲಿ ಓಂಕಾರದ ಆ ಸ್ವರಗಳ ವಿಭಜನೆಯ ಹಂತದಲ್ಲಿ ಬರುವಾಗ ಹಿಂದಿನ ಸಂಚಿಕೆಯಲ್ಲಿ ರು ರು ಅನ್ನುವುದರ ಬಗ್ಗೆ ವಿವರಿಸಿದ್ದೇನೆ. ಇವತ್ತು ಎ ಎ ಅಂತ ಹೇಳಿದರೆ ಎ ತತ್ ಅಂತ, ಎ ಅಂತ ಹೇಳಿದರೆ ಅದು ಯಾವುದದು? ಇಲ್ಲಿ ಅದು ಅಂತ ಹೇಳಲಿಕ್ಕೆ ಇಲ್ಲಿ ಎರಡು ಇದೆ, ಒಂದು ಇದು ಮತ್ತೊಂದು ಅದು. ಎದುರಲ್ಲಿ ಸನಕ, ಸನಂದ, ಸನಜ್ಜಾತ, ಸನತ್ಕುಮಾರ ಮತ್ತೆ ನಾರದ. ಹಾಗೆಯೇ ಗೋಳಿಯ ಮರದ ಅಡಿಯಲ್ಲಿ ಕುಳಿತಂತ ದಕ್ಷಿಣಾಮೂರ್ತಿ. ಹಾಗೆ ದಕ್ಷಿಣಾಮೂರ್ತಿ ತನ್ನ ಚಾಕ್ಷುಷಿ ವಿದ್ಯೆಯಿಂದ ಬರೇ ದೃಷ್ಟಿ ಮಾತ್ರದಿಂದಲೇ ಹೇಳ್ತಾನೆ, ನೀವು ಯಾರೋ ಅವನೇ ನಾನು, ತತ್ವಂ ಅಸಿ ಅಂತೇಳಿದ್ರೆ ಇಲ್ಲಿಗ ಎರಡು ಬೇಕು, ಒಂದು ನೀನು ಮತ್ತೆ ನಾನು. ಹೀಗೆ ಇಲ್ಲಿ ನಮ್ಮ ಒಳಗೆ ಇದು ಎರಡು ಇದೆ. ಒಂದು ಇಹದಲ್ಲಿ ಗೋಚರಿಸುವಂತ ಈ ಶರೀರ, ಇನ್ನೊಂದು ಈ ಶರೀರದ ಸುತ್ತ ಇರುವಂತ ಲಿಂಗ ಶರೀರ. ಒಂದು ಇಹದ್ದು ಮತ್ತೊಂದು ಪರದ್ದು. ಈ ಇಹದ್ದು ಅಂತ ಹೇಳುವಾಗ ಇಲ್ಲಿ ಪಂಚಭೂತಾತ್ಮಿಕವಾದಂಥ ಶರೀರ ಅಂತ ಹೇಳುವಾಗ ಇಲ್ಲಿ ಇದು ನಾಲ್ಕು ಭೂತದಿಂದ ಆದದ್ದು. ಐದನೆಯ ಭೂತವಾದಂಥ ಆಕಾಶ ಇದರ ಒಳಗೂ ಇದೆ ಹೊರಗೂ ಇದೆ. ಆಕಾಶದಲ್ಲಿ ಈ ಶರೀರ ಇದೆ. ಆದ್ದರಿಂದ ನಾಲ್ಕು ಭೂತದ ಬ್ರಹ್ಮ ಅಂತ ಹೇಳಿ ತಲೆ, ನಾಲ್ಕು ತಲೆಯ ಬ್ರಹ್ಮ ಇಲ್ಲಿದ್ದಾನೆ. ಅದಕ್ಕೆ ಈ ಶರೀರವನ್ನು ಬೃಹತೀತಿ ಬ್ರಹ್ಮ, ಯಾವುದು ದೊಡ್ಡದು ಕಾಣ್ತದೆ ಅದು ಬ್ರಹ್ಮ. ಅದಲ್ಲದೆ ಈ ಶರೀರದ ಸುತ್ತ ಒಂದು ಲಿಂಗ ಶರೀರ ಅಂತ ಉಂಟು. ಈ ಲಿಂಗ ಶರೀರ ಇಹದಲ್ಲಿ ಇಲ್ಲ, ಅದು ಪರದಲ್ಲಿ ಉಂಟು. ಹಾಗೆ ಆ ಲಿಂಗ ಶರೀರ ಇಲ್ಲಿ ಪರಬ್ರಹ್ಮ. ಇನ್ನು ರುದ್ರ ಮಂತ್ರ ಹೇಳ್ತದೆ ಬ್ರಹ್ಮಾಂಡ ವ್ಯಾಪ್ತ ದೇಹ. ಆ ರುದ್ರ ಶಿವ ಹೇಗಿದ್ದಾನೆ ಕೇಳಿದ್ರೆ ಬ್ರಹ್ಮಾಂಡ ವ್ಯಾಪ್ತ ದೇಹ. ಬ್ರಹ್ಮಾಂಡ ವ್ಯಾಪ್ತ ದೇಹ ಅಂತೇಳಿ ಬ್ರಹ್ಮ ಹೇಳಿದ್ರೆ ಈ ಶರೀರ, ಅಂಡ ಹೇಳಿದ್ರೆ ಮೊಟ್ಟೆಯ ಹಾಗೆ ಲಿಂಗ ಸ್ವರೂಪದಲ್ಲಿರುವಂತಹ ಲಿಂಗ ಶರೀರ. ಅದನ್ನು ವ್ಯಾಪಿಸಿ ಅವನ ದೇಹ, ಯಾರ ದೇಹ? ಶಿವನ ದೇಹ. ಅದು ಯಾವುದು? ಅದು ಆಕಾಶ, ಖಾಲಿ ಜಾಗ. ಇನ್ನು ಆ ಖಾಲಿ ಜಾಗ ಎಲ್ಲಿ ಉಂಟು? ನನ್ನ ಒಳಗೂ ಇದೆ, ಈ ಲಿಂಗಕ್ಕಿಂತ ಹೊರಗೂ ಇದೆ, ಇಡೀ ಬ್ರಹ್ಮಾಂಡವನ್ನೇ ವ್ಯಾಪಿಸಿ ನಿಂತಿದೆ. ಆ ಬ್ರಹ್ಮಾಂಡವನ್ನು ವ್ಯಾಪಿಸಿ ನಿಂತಂತ ಆ ಆಕಾಶ ಏನಿದೆ, ಆಕಾಶ ಇಲ್ಲೂ ಇದೆ. ಅಂಗನ್ಯಾಸದಲ್ಲಿ ಹೃದಯೇ ಶಿವ ತಿಷ್ಠತು, ಹೃದಯದಲ್ಲಿ ಶಿವನಿಲ್ಲಿ ಅಂದ್ರೆ ಆಕಾಶ ತತ್ವ ಜಾಗೃತ ಆಗ್ಲಿ, ಅಥವಾ ನಾನು ಆಕಾಶ ಅನ್ನುವಂಥ ಭಾವ ಆ ಸಮಾಧಿಯ ಸ್ಥಿತಿಯಲ್ಲಿ, ಧ್ಯಾನದ ಸ್ಥಿತಿಯಲ್ಲಿ ಬರಲಿ. ಹಾಗೆ ನಿಂತ್ರೆ ಮಾತ್ರ ಇಲ್ಲಿ ಇಹ ಮತ್ತೆ ಈ ಪರ ಇದು ಎರಡನ್ನು ಗುರುತಿಸ್ಲಿಕ್ಕೆ ಸಾಧ್ಯ ಉಂಟು. ಹಾಗೆ ಈ ಇಹದಲ್ಲಿ ಏನಿದೆ, ಇದು ಪಂಚಭೂತಾತ್ಮಿಕವಾದಂಥ ಶರೀರ ಅಂತ ಹೇಳ್ತೇವೆ ನಾವು. ಇದರಲ್ಲಿ ಪೃಥ್ವಿ, ಜಲ, ಅಗ್ನಿ, ವಾಯು ಮತ್ತೆ ಆಕಾಶ. ಹೀಗೆ ಆ ಪೃಥ್ವಿ, ಜಲ, ಅಗ್ನಿ ಮತ್ತೆ ವಾಯು ಈ ನಾಲ್ಕು ಭೂತಗಳು ಆಕಾಶ ತತ್ವದಲ್ಲಿ ಇಲ್ಲಿ ಕಾರ್ಯಾಚರಿಸ್ತಾ ಉಂಟು. ಇದು ಇಹದಲ್ಲಿರುವಂಥದ್ದು. ಹೀಗೆ ಇದು ಪಂಚಭೂತದಲ್ಲಿ ಶಬ್ದ, ಸ್ಪರ್ಶ, ರಸ, ರೂಪ, ಗಂಧ ಅನ್ನುವಂಥ ಪಂಚ ತನ್ಮಾತ್ರಗಳ ಮುಖಾಂತರ ಕಾರ್ಯಾಚರಿಸ್ತದೆ. ಇಲ್ಲಿ ಇರುವ ಶಬ್ದ ಇದು ಆಕಾಶ ತತ್ವದ್ದು. ಆದ್ದರಿಂದ ಸ್ವರಗಳೆಲ್ಲವೂ ಆಕಾಶ ತತ್ವದ್ದು, ವ್ಯಂಜನಗಳೆಲ್ಲವೂ ಆಕಾಶ ತತ್ವದ್ದೇ. ಹಾಗೆಯೇ ಯೋಗವಾಹಕಗಳು ಆಕಾಶ ತತ್ವದ್ದೇ. ಇದೆಲ್ಲವೂ ನಡೆಯುವುದು ಆಕಾಶ ತತ್ವದಲ್ಲಿ. ಅಂಥ ಆಕಾಶ ತತ್ವ ಇಲ್ಲಿ ಶಿವ, ವಶಾಕಾಂತೋ ಶಿವ ಅಂತೇಳಿ ಎಲ್ಲವನ್ನು ತನ್ನ ವಶದಲ್ಲಿಟ್ಟವ, ಅದನ್ನು ಸೆಳೆಯುವವ, ತನ್ನೊಳಗೆ ಇಟ್ಟುಕೊಂಡವ ಶಿವ. ಇಂಥ ಶಿವತತ್ವ ಎಲ್ಲರ ಒಳಗೂ ಇದೆ. ಇದನ್ನು ಜ್ಞಾನದಿಂದ ಮಾತ್ರ ನೋಡಲಿಕ್ಕೆ ಸಾಧ್ಯ ಉಂಟು. ಇದು ಭಾವಕ್ಕೆ ಸಿಗುವಂಥದ್ದಲ್ಲ. ಹಾಗೆಯೇ ಎಚ್ಚರದ ಸ್ಥಿತಿಯಲ್ಲಿ, ಜಾಗ್ರತಾವಸ್ಥೆಯ ಸ್ಥಿತಿಯಲ್ಲಿ ಇದನ್ನು ಕಲ್ಪಿಸಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಇದು ಜಾಗ್ರತಾವಸ್ಥೆಯ ಸ್ಥಿತಿಯಲ್ಲಿ ಕಾಣುವಂಥ ವಸ್ತುವೇ ಅಲ್ಲ. ಮೆದುಳಿನ ತರಂಗವನ್ನು ಕೆಳಗೆ ಇಳಿಸಿದರೆ ಮಾತ್ರ ಇದನ್ನು ನೋಡಲಿಕ್ಕೆ ಸಾಧ್ಯ ಉಂಟು. ಅಂಥ ವಸ್ತು ಇದು ಪರದಲ್ಲಿದೆ. ಅಂಥ ಪರದಲ್ಲಿ ಈ ಇಹದಲ್ಲಿರುವಂಥ ಈ ಶರೀರ ಇದೆ. ಈ ಶರೀರದ ಎಲ್ಲ ಕ್ರಿಯೆಗಳು ನಡೆಯುವುದು ಆ ಪರದಲ್ಲಿರುವಂಥ ಆ ಲಿಂಗದ ಚಲನೆಯಿಂದ. ಈಗ ಬಸವಣ್ಣ ಹೇಳ್ತಾನೆ, ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ. ಜಂಗಮ ಅಂತೇಳಿ ಚಲಿಸುವಂಥದ್ದು, ತಿರುಗುವಂಥದ್ದು. ಹೀಗೆ ಏ ತತ್ ಅನ್ನುವಂಥ ಯಾವ ಶಬ್ದ ಉಂಟು, ಇದು ಇಲ್ಲಿ ಇಹದಲ್ಲಿ ಮತ್ತೆ ಪರದಲ್ಲಿ ಇರುವಂಥದ್ದು ಎರಡನ್ನು ಒಂದಾಗಿ ನೋಡುವಂಥದ್ದು, ಒಂದಾಗಿ ತಿಳಿಯುವಂಥ ಒಂದು ಜ್ಞಾನದ ಕತೆ. ಎ ಆದ ನಂತರ ಎ ಎ ಎ ಎ ಅಂತ ಹೇಳಿದರೆ ಅದು ಏತ. ಏತ ಅಂತ ಹೇಳಿದರೆ ಒಂದು ಬದಿಯಿಂದ ಮೇಲಿನಿಂದ ಕೆಳಗೆ ಎಳೆದ್ರೆ ಇನ್ನೊಂದು ಬದಿಯಲ್ಲಿ ಕೆಳಗಿನಿಂದ ಅದು ಮೇಲಕ್ಕೆ ಬರ್ತದೆ. ಹಾಗೆ ಏತ ನೀರಾವರಿಯ ಬಗ್ಗೆ ಎಲ್ಲ ನೀವು ಕೇಳಿರ್ಬೋದು, ನೋಡಿರ್ಬೋದು. ಶಿಬರೂರಿನ ಕೊಡಮಣಿತ್ತಾಯ ದೇವಸ್ಥಾನದಲ್ಲಿ ಅಮೃತ ಬಾವಿ ಇದೆ. ಎಲ್ಲ ರೀತಿಯ ರೋಗಗಳನ್ನು ಗುಣಪಡಿಸುವಂಥ ಆ ಜಲ ಇದೆ ಅಲ್ಲಿ. ಆ ಜಲವನ್ನು ತೆಗೀಲಿಕ್ಕೆ ಇವತ್ತಿಗೂ ಆ ಏತ ನೀರಾವರಿಯ ವ್ಯವಸ್ಥೆಯನ್ನು, ಅಂಥ ಒಂದು ತಂತ್ರಜ್ಞಾನವನ್ನು ಬಳಸ್ತಿದ್ದಾರೆ. ಇದು ಹಿಂದಿನ ಕಾಲದಿಂದಲೂ ಇದ್ದಂಥದ್ದು. ಹಾಗೆ ಈ ತತ್ವ ನಮ್ಮ ಒಳಗಿರುವಂಥ ತತ್ವ. ಅಂದರೆ ನಾವು ಇಲ್ಲಿ ಮೂಲಾಧಾರದಿಂದ ಮೇಲಕ್ಕೆ ಎಳೆದ್ರೆ ಹಾಗೆ ಮೇಲಿನಿಂದ ಕೆಳಗೆ ಬರುವಂಥದ್ದು ನಮಗೆ ಭಾಸ ಆಗ್ತದೆ. ಹಾಗೆ ಮೇಲಿನಿಂದ ಕೆಳಗೆ ಬರುವಂಥದ್ದನ್ನು ನಾವು ಭಾವಿಸಿದರೆ ಕೆಳಗಿನಿಂದ ಮೇಲೆ ಹೋಗುವಂಥದ್ದು ನಮಗೆ ಭಾಸ ಆಗ್ತದೆ. ಹೀಗೆ ಅದು ಎ ಎ ಅಂತ ಹೇಳಿದ್ರೆ ಅದು ಏತ. ಇನ್ನು ಈ ಏತದಲ್ಲಿ ಯಾವುದೆಲ್ಲ ಇದೆ ಇಲ್ಲಿ? ಈಗ ಮೇಲಿನಿಂದ ಕೆಳಗೆ ಇಳಿಯುವಂಥದ್ದು ಯಾವುದು ಕೇಳಿ, ಅದು ಗಂಗಾ ತರಂಗ ರಮಣೀಯ ಜಟಾವಿಲಾಸಂ, ಅದು ಗಂಗಾ ತರಂಗ. ಹಾಗೆ ಅಂತ ಗಂಗಾ ತರಂಗ ಉತ್ತರದ ಧ್ರುವದಿಂದ ದಕ್ಷಿಣದ ಧ್ರುವಕ್ಕೆ ನಿರಂತರವಾಗಿ ಹರಿತದೆ. ಹರಿತ ಅದು ದಕ್ಷಿಣದ ಧ್ರುವಕ್ಕೆ ಮುಟ್ಟಿದಾಗ ಅದು ಎರಡನೇ ಇದ್ದು ಧ್ರುವ ಯಾವುದು? ಯಮುನಾ. ಒಂದು ಗಂಗಾ, ಅದು ದಕ್ಷಿಣದವರೆಗೂ ಗಂಗವೇ, ಅಲ್ಲಿ ಮುಟ್ಟಿದ ತಕ್ಷಣ ಅದು ಎರಡಾಗ್ತದೆ, ಅದು ಯಮುನಾ. ಹೀಗೆ ಉತ್ತರದಿಂದ ದಕ್ಷಿಣಕ್ಕೆ ಹರಿಯುವಂಥದ್ದು, ಹಾಗೆಯೇ ಅದು ಹರಿತಾ ಇದ್ದ ಹಾಗೆ ಇನ್ನು ದಕ್ಷಿಣದಿಂದ ಉತ್ತರಕ್ಕೆ ಹರಿಯುವಂಥದ್ದು ಯಾವುದಿದೆ, ಅದು ಇಲ್ಲಿ ನಾವು ಬಾವಿಯಿಂದ ನೀರನ್ನು ಮೇಲಕ್ಕೆ ಸೇದಿದಾಗೆ ಒಂದು ಬದಿಯಿಂದ ಹಗ್ಗವನ್ನು ಎಳೆಯುತ್ತೇವೆ, ಹಾಗೆ ಕೆಳಗಿರುವಂತಹ ಕೊಡಪಾನ ಬಾವಿಯಿಂದ ಮೇಲೆ ಬರ್ತದೆ. ಹೇಗೆ ಮೇಲೆ ಬರ್ತದೆ ಅಂತ ಕೇಳಿದರೆ, ಮೂಲಾಧಾರದಿಂದ ಶಕ್ತಿ ಹೇಗೆ ಸಹಸ್ರಾರದ ಕಡೆಗೆ ಚಲಿಸ್ತದೋ ಅದೇ ರೀತಿ. ಇಲ್ಲಿಗ ಎರಡು ರೀತಿಯ ಕ್ರಿಯೆ, ಒಂದು ಶರೀರದಲ್ಲಿ, ಇನ್ನೊಂದು ಪರದಲ್ಲಿ. ಇನ್ನು ಪರದಲ್ಲಿ ನಡೆಯುವಂಥ ಯಾವ ಕ್ರಿಯೆ ಉಂಟು, ಯಾವುದು ಮೇಲಿನಿಂದ ಕೆಳಗೆ ಇಳೀತಾ ಉಂಟು, ಅದನ್ನು ನಾನೇನು ಕಲ್ಪಿಸ್ತಾ ಇದ್ದೇನೆ. ನಿರಂತರವಾಗಿ ಶಿವನ ಜಟೆಯ ಮೇಲೆ ಆಕಾಶದಿಂದ ಧುಮ್ಮುಕ್ಕಿ ಹರಿಯುವಂಥ ಗಂಗೆಯ ಸ್ವರೂಪದಲ್ಲಿ ಅದು ನಿರಂತರ ಹರಿಯುವಿಕೆ ಅದರದ್ದು. ಹೀಗೆ ನಿರಂತರವಾಗಿ ಅದು ಮೇಲಿನಿಂದ ಕೆಳಗೆ ಹರಿಯುತ್ತಾ ಇದ್ದ ಹಾಗೆ ಅದು ದಕ್ಷಿಣದ ಧ್ರುವದಿಂದ ಉತ್ತರದ ಕಡೆಗೆ ಹರಿಯುತ್ತದೆ. ಅದು ವಿದ್ಯುತ್ಕಾಂತೀಯ ತರಂಗ ಅಂತ. ಈ ವಿದ್ಯುತ್ಕಾಂತೀಯ ತರಂಗಕ್ಕೆ ಲಿಂಗದ ಊರ್ಧ್ವರೇತಸ್ಸು ಅಂತ ಹೆಸರು. ಹಾಗೆ ಆ ಊರ್ಧ್ವ ಮುಖವಾಗಿ ಹರಿಯುವಂತಹ ಲಿಂಗದ ಊರ್ಧ್ವ ರೇತಸ್ಸು ಏನುಂಟು ಅದು ಇಲ್ಲಿ ಬಾವಿಯ ನೀರನ್ನು ಮೇಲಕ್ಕೆ ಎಳೆದಾಗೆ. ಹಾಗೆ ಇನ್ನು ಈ ಗಂಗಾ ತರಂಗ ಏನುಂಟು ಅದನ್ನು ಕೆಳಗಿಂದ ಮೇಲಕ್ಕೆ ಎಳೆದ ತಕ್ಷಣ ಅದು ಮೇಲಿನಿಂದ ಕೆಳಗೆ ಹರಿಯುತ್ತದೆ. ಹೀಗೆ ಎ ಎ ಅನ್ನುವಂಥ ಆ ಅಕ್ಷರದಲ್ಲಿ ಆಧ್ಯಾತ್ಮದ ರಹಸ್ಯವನ್ನು ಹೇಗೆ ಅಡಗಿಸಿಟ್ಟಿದ್ದಾರೆ, ಹೀಗೆ ಪ್ರತಿ ಒಂದು ಅಕ್ಷರದಲ್ಲಿ ಯಾವ್ಯಾವ ರಹಸ್ಯ ಅಡಗಿಕೊಂಡಿದೆ, ಇದೆಲ್ಲವನ್ನು ಜ್ಞಾನದಿಂದ ನಾವು ತಿಳಿಯಬೇಕು. ಯಾಕಂತ ಹೇಳಿದರೆ ನಮಗೆ ಕೊಟ್ಟಂಥ ವೇದ, ಉಪನಿಷತ್ತು, ಪುರಾಣ, ಶ್ರುತಿ, ಸ್ಮೃತಿ, ಇನ್ನು ವೇದಾಂಗಗಳು, ಇದೆಲ್ಲವೂ ನಮಗೆ ತಿಳಿಯಬೇಕಿದ್ರೆ, ಅರ್ಥ ಆಗಬೇಕಿದ್ರೆ ಅದನ್ನು ನಾವು ನಮ್ಮ ಒಳಗೇ ನೋಡಬೇಕು. ಯಾಕಂತೇಳಿದರೆ ನಾವು ಭಾವಿಸುವುದು, ನೆನೆಸುವುದು, ಕಲ್ಪಿಸುವುದು ಎಲ್ಲ ನಾವೇ ಆಗಿರುವಾಗ ಅದು ನಮ್ಮ ಒಳಗೆ ಇರಬೇಕು. ನಮ್ಮ ಒಳಗಿದ್ರೆ ಮಾತ್ರ ನಮಗೆ ಅದನ್ನು ಕಲ್ಪಿಸಲಿಕ್ಕೆ, ನೋಡಲಿಕ್ಕೆ ಸಾಧ್ಯ. ಇದು ಭ್ರಮೆ ಅಲ್ಲ. ಹೊರಗೆ ಇರುವಂಥ ವಸ್ತುವನ್ನೇ ನಾನು ಒಳಗೆ ನೋಡ್ತಾ ಇದ್ದೇನೆ ಅಂತ ಹೇಳಿದರೆ ಅದು ಭ್ರಮೆ ಅಲ್ಲ ಅದು. ಯಾಕಂದರೆ ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ, ಯಥಾ ಪಿಂಡಾಂಡೆ ತಥಾ ಅಂಡಾಂಡೆ ಅಂತ ಹೇಳುವಾಗ ಒಂದು ಜೀವಕೋಶದಲ್ಲಿ ಏನಿದೆ ಅದು ಇಡೀ ಶರೀರದಲ್ಲಿದೆ. ಇನ್ನು ಇಡೀ ಶರೀರದಲ್ಲಿ ಏನಿದೆ ಅದು ಇಡೀ ಬ್ರಹ್ಮಾಂಡದಲ್ಲಿದೆ. ಇಡೀ ಬ್ರಹ್ಮಾಂಡವನ್ನು ನಾನು ಗ್ರಹಿಸುವುದು, ನೋಡುವುದು, ತಿಳಿಯುವುದು ಎಲ್ಲವೂ ಈ ಶರೀರದ ಮುಖಾಂತರ, ಇದರಲ್ಲಿರುವಂತಹ ಪರದಲ್ಲಿರುವಂತಹ ಚಕ್ರಗಳ ಮುಖಾಂತರ, ಆ ಋಷಿಗಳ ಮುಖಾಂತರ.
ಈ ಶರೀರ ಗ್ರಹಿಸ್ತದೆ. ಆ ಗ್ರಹಿಸಿದ್ದನ್ನು ನವರಸಗಳ ಮುಖಾಂತರ ಈ ದೇಹ ಭಾವದಲ್ಲಿ ಅನುಭವಿಸ್ತದೆ. ಹೀಗೆ ಭಾವದಲ್ಲಿ ಅನುಭವಿಸಿದ್ದನ್ನು ಮೆದುಳು ಅಂತ ಹೇಳಿದರೆ ಸ್ಮರಣಾಕೋಶ ನಮಗೆ ಅದರ ಚಿತ್ರವನ್ನು ತೋರಿಸ್ತದೆ. ಅದು ಯಾವುದು, ಏನು, ಹೇಗೆ. ಇಂಥ ರಹಸ್ಯಮಯವಾದಂಥ ಎಯ ಕಥೆಯನ್ನು ಕೇಳಿದ್ದೀರಿ. ಹೀಗೆ ಕೇಳಿದಂಥ, ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.